ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇಲ್ಲಿ ನೋಡ್ತಾ ಇರ್ಬೋದು ರೀ, ನಾನು ಸ್ವಲ್ಪನೇ ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೇನೆ ಮತ್ತು ಅಕ್ಕಿ ಹಿಟ್ಟನ್ನು ಸಹ ಇಟ್ಕೊಂಡಿದ್ದೇನೆ ರೀ. ಇದರಲ್ಲಿ ಒಂದು ಸೇವ್ ಮಾಡೋಣ ರೀ, ಗರಿ ಗರಿ ಆದಂಥದ್ದು. ನಾವು ಹೊರಗಡೆ ತರ್ತೀವಿ ನೋಡಿರಿ ಸೇವು, ಅದಕ್ಕಿಂತಲೂ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿಲ್ಲಿ ಈ ಒಂದು ಕಪ್ನಲ್ಲೇ ನೋಡಿರಿ ಒಂದು 2 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ ರೀ. ಅಂದರೆ ಇದಕ್ಕೆ ಅಕ್ಕಿ ಹಿಟ್ಟಿನಲ್ಲೇ ಮಾಡೋಣ ರೀ. ಕೆಲವೊಬ್ಬರು ಪೂರ್ತಿ ಕಡಲೆ ಹಿಟ್ಟಿನಲ್ಲೇ ಮಾಡ್ತಾರೆ. ಇದ್ರೊಳಗೆ ಅಂತಂದರೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ರೀ. ಇಲ್ಲಿ ಒಂದು ಕಪ್ ನಾವು ಈಗ ಅಕ್ಕಿ ಹಿಟ್ಟು ತೊಗೊಂಡೇವು, ಈಗ ಇನ್ನೊಂದು ಕಪ್ಪು ಅಕ್ಕಿ ಹಿಟ್ಟನ್ನೇ ತೊಗೊಂಡ್ರಿ. ತುಂಬ ಚೆನ್ನಾಗಿರುತ್ತೆ ರೀ. ಅಂದರೆ ಮನೆಯಲ್ಲಿ ಮಾಡಿಟ್ರೆ ಯಾವಾಗಲೂ ಸಾಯಂಕಾಲ ಸ್ನ್ಯಾಕ್ಸ್ ಥರ ತಿನ್ಬೋದು ರೀ. ಈಗ ನಮ್ಮದು 2 ಲೋಟದ ಆಯ್ತು ರೀ. ಇವಾಗ ನೋಡಿರಿ, ನಾನು ಇಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿನಿ. ನೀವು ಯಾವುದಾದ್ರೂ ತೊಗೋಬೋದು, ಮನೆಯಲ್ಲಿ ಮಾಡಿದ್ದಾದ್ರೂ ತೊಗೋಬೋದು ರೀ. ಮತ್ತು ಹೊರಗಡೆದು ಪ್ಯಾಕೆಟಲ್ಲಿ ಸಿಗುತ್ತೆ ನೋಡಿರಿ, ಅದಾದ್ರೂ ನಿಮಗೆ ಮನೆಯಲ್ಲಿ ಮಾಡ್ತೀರಿ ನೋಡಿರಿ, ಅವಾಗ ಬೋಂಡ ಆಗಲಿ ಏನು ಮಾಡಲಿ ಮಾಡಿದಾಗ ಚೆನ್ನಾಗಿ ಬರುತ್ತೆ ನೋಡಿರಿ. ಹಾಗೆ ಇದನ್ನು ಇವಾಗ ತೊಗೊಂಡಿದ್ದೀನಿ ರೀ 1 ಕಪ್ನಷ್ಟು. ಈಗ ಇದಕ್ಕೆ ನೋಡಿರಿ ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಮತ್ತು ಇದಕ್ಕೆ ನೋಡಿರಿ ಒಂದು 2 ಟೀ ಸ್ಪೂನಷ್ಟು ಚಿರೋಟಿ ರವೆಯನ್ನು ಹಾಕ್ತಾಯಿದ್ದೀನಿ ರೀ. ಮತ್ತು ಇದಕ್ಕೆ ಸ್ವಲ್ಪನೇ ನಾನು ಇದನ್ನು ಒರೆಸಿ ಇಟ್ಕೊಂಡಿದ್ದೀನಿ ರೀ. ಓಮ್ ಕಾಳಿದೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಇದೆ ರೀ. ಇವಾಗ ಇದಕ್ಕೆ ನೋಡಿರಿ 1-2 ಟೇಬಲ್ ಸ್ಪೂನು ಆಯಿಲ್, ಅಂದರೆ ಒಳಗಡೆಯಿಂದ ಸಾಫ್ಟಾಗಿ ಮತ್ತು ಗರಿ ಗರಿಯಾಗಿ ಬರ್ಬೇಕು ನೋಡಿರಿ. ಹಾಗಾಗಿ ಇದನ್ನು ತೊಗೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇವಾಗ ನೋಡಿರಿ ಇದನ್ನು ಚೆನ್ನಾಗಿ ಈ ಥರನೇ ಎಲ್ಲನೂ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಇವಾಗ ನಾವು ಅಳತೆ ತೊಗೊಂಡಿನಿ ನೋಡಿರಿ, ಅದೇ ಅಳತೆಯಲ್ಲಿ ಒಂದು ಲೋಟದಷ್ಟು ನೀರು ತೊಗೊತಾ ಇದ್ದೀನಿ ರೀ. ಅಂದರೆ ಸ್ವಲ್ಪ ನೋಡಿ ನೋಡಿ ಕಲಿಸ್ಕೊಳ್ಳೋಣ ರೀ. ಅಂದರೆ ಎಷ್ಟು ಅಂದರೆ ಕೆಲವೊಂದೊಂದು ಹಿಟ್ಟು ಸ್ವಲ್ಪ ನೀರು ಎಳೆಯುತ್ತೆ, ಒಂದೊಂದು ಹಿಟ್ಟು ನೀರು ಎಳೆಯೋದಿಲ್ಲ. ಹಾಗಾಗಿ ನೋಡಿ ನೋಡಿ ಕಲಿಸ್ಕೊಳ್ಳೋಣ. ಇಲ್ಲಿ ನೋಡಿರಿ, ಇವಾಗ ನಾನು ಒಂದು ಲೋಟ ತೊಗೊಂಡು ನೋಡಿರಿ, ಅದಾಗಿದೆ. ಈಗ ಇನ್ನೊಂದು ಲೋಟದಷ್ಟು ನೀರನ್ನು ತೊಗೊಂಡಿದ್ದೇನೆ ರೀ. ಅಂದರೆ ಈ ಥರನೇ ಸ್ವಲ್ಪ ನೋಡಿ ನೋಡಿ ಕಲಿಸ್ಕೊಂಡು ಇದನ್ನು ಒಂಚೂರು ಹದಕ್ಕೆ ಕಲಿಸ್ಕೋಬೇಕ್ರಿ. ಇವಾಗ ನೋಡಿರಿ ಒಂದು ಅರ್ಧ ಚಮಚದಷ್ಟು ಅರಿಶಿನವನ್ನು ತೊಗೊಂಡಿದ್ದೀನಿ ರೀ. ಇದ್ರ ಜೊತೆಗೆ ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪನೇ ನಾವು ಈಗ ರೊಟ್ಟಿ ಹದಕ್ಕೆ ಮಾಡ್ಕೊತೀವಿ ನೋಡಿರಿ, ಆ ಥರನೇ ಇದ್ದರೆ ಸಾಕು. ಇವಾಗ ನೋಡಿರಿ ನಾನು ಇದನ್ನು ಈ ಥರನೇ ಕಲಿಸ್ಕೊಂಡಿದ್ದೀನಿ. ಇವಾಗ ಇಷ್ಟ ಆಗಿದೆ ನೋಡಿರಿ. ಈ ಥರನೇ ನಮಗೆ ಸಾಫ್ಟಾಗಿ ಕಲಿಸ್ಕೋಬೇಕ್ರಿ. ಇಲ್ಲಿ ನಾನು ಈ 2 ಲೋಟದಲ್ಲಿ ನೋಡಿರಿ, 1.5 ಲೋಟದಷ್ಟೇ ನಮಗೆ ಇಲ್ಲಿ ಕಲಸ್ಕೊಳ್ಳೋಕ್ಕೆ ನೀರು ಬೇಕಾಗಿದೆ ರೀ. ಇನ್ನೂ ಇಷ್ಟು ನೀರು ಉಳಿದಿದೆ, ಇಷ್ಟಾದರೆ ಸಾಕು. ಇವಾಗ ನಾನಿಲ್ಲಿ ಆಯಿಲನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ಇದರಲ್ಲಿಂದ ನಾನು ಸ್ವಲ್ಪ ಈ ಥರನೇ ದಪ್ಪನೇ ತೊಗೊಂಡಿದ್ದೀನಿ ರೀ. ನೀವು ಮನೆಯಲ್ಲಿ ಯಾವ್ದು ಇರ್ತದೋ ಅದು ತೊಗೊಳ್ರಿ. ಇದು ಒಂಚೂರು ಆಯಿಲನ್ನು ಹಚ್ಕೋತಾ ಇದ್ದೀನಿ ರೀ. ಅಂದರೆ ಇದು ಚಕ್ಲಿ ಹೊರಳು ಬರುತ್ತೆ ನೋಡಿರಿ, ಈ ಥರ ಇದ್ರೊಳಗೆ ಹಾಕ್ಕೊಂಡು ನಾವು ಮಾಡೋದ್ರಿ. ಪೂರ್ತಿ ಇದಕ್ಕೆ ಚೆನ್ನಾಗಿ ನಾವು ಆಯಿಲನ್ನು ಹಚ್ಕೊಂಡು ಇವಾಗ ನಾವು ಇದನ್ನು ಇದಕ್ಕೆ ಹಾಕೊಳ್ಳೋಣ ರೀ. ಈ ಥರ ಹಾಕೊಂಡ್ಬಿಟ್ಟು ನಮ್ಮದು ಹಿಟ್ಟು ಎಷ್ಟಾಗುತ್ತೆ ಅಷ್ಟು ಈ ಥರನೇ ಸ್ವಲ್ಪ ಕೈಗೆ ಆಯಿಲ್ ಹಚ್ಕೊಡ್ರಿ. ಅಂದರೆ ಇದು ಈ ಥರ ಕೈಗೆ ಹತ್ತೋದಿಲ್ಲ. ಈ ಥರನೇ ನಮಗೆ ಎಷ್ಟು ಬೇಕಷ್ಟು ಹಾಕೊಳ್ಳೋಣ. ಇವಾಗ ನಾನು ಇಲ್ಲಿ ಸಹ ನಾನು ಆಯಿಲನ್ನು ಹಚ್ಕೊಂಡಿದ್ದೀನಿ ರೀ. ಅಂದರೆ ನಮಗೆ ಇದು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಈಗ ಇದ್ರ ಮೇಲೆ ಇಟ್ಬಿಟ್ಟು ಇದನ್ನು ಇವಾಗ ನಮ್ಮದು ಇದು ನಾನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಆಯಿಲ್ ನೋಡೋಣ. ಸ್ವಲ್ಪನೇ ನಾನು ಬಿಟ್ಟು ನೋಡ್ತೀನಿ. ಇದು ಕಾದಿದೆ ರೀ. ಇದು ತುಂಬ ಹೀಟ್ ಆಗಬಾರ್ದು ರೀ, ಸ್ವಲ್ಪ ಲೈಟಾಗೇ. ಈ ಕಡೆ ತುಂಬ ಬಿಸಿನೂ ಬೇಡ, ತುಂಬ ಕಡಿಮೆ ಹೀಟ್ನೂ ಬೇಡ ರೀ. ಮೀಡಿಯಮ್ ಹೀಟ್ನಲ್ಲೇ ನಾನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇದನ್ನು ಇದು ಮಾಡಿದ್ದೀನಿ ರೀ, ಬಿಸಿ ಮಾಡಿದ್ದೀನಿ ಆಯಿಲು. ಇವಾಗ ನೋಡಿರಿ, ನಾವು ಇದನ್ನು ಹಾಕೊಳ್ಳೋಣ. ಅಂದರೆ ಇಲ್ಲಿ ನೋಡಿರಿ, ಚೆನ್ನಾಗಿ ನಮ್ಮದು ಈ ಥರ ಈ ಹಿಂಗೆ ನೋಡಿರಿ, ಒಂದೊಂದು ರೌಂಡಾಗಿ ಬಂದರೆ ಸಾಕು. ತುಂಬ ಈಸಿ. ಸಾಯಂಕಾಲ ಸ್ನ್ಯಾಕ್ಸು ಮನೆಯಲ್ಲಿ ಮಾಡಬೇಕಂದ್ರೆ ನೋಡಿರಿ ಬೇಗನೆ ಆಗ್ತತಿ. ಇವಾಗ ನಮ್ಮದು ನೋಡ್ಬೋದು ರೀ, ಸ್ವಲ್ಪನೇ ಇದು ಮೇಲ್ಗಡೆ ಹಿಂಗೆ ಹಸಿ ಇರ್ತದೆ ನೋಡಿರಿ. ಆ ಟೈಮ್ನಲ್ಲಿ ನಾವು ಸ್ವಲ್ಪ ಆಯಿಲನ್ನು ಹಾಕ್ಬೇಕು ರೀ. ಅಂದರೆ ಆಯಿಲ್ ಹಾಕಿದ್ರೆ ಅದು ಬೇಗ ಬೇಯುತ್ತೆ. ಇದು ಸ್ವಲ್ಪ 1 ನಿಮಿಷಗಳ ಕಾಲ ಇದೇ ಥರನೇ ಈ ಸೈಡ್ ಬಿಡಬೇಕ್ರಿ ಸ್ಲೋ ಫ್ಲೇಮ್ನಲ್ಲೇ. ಇವಾಗ ನಮ್ಮದು 1 ನಿಮಿಷ ಆಗಿದೆ ರೀ. ನಾನು ಇದನ್ನು ಈ ಥರನೇ ತಿರುಗಿಸಿ ಹಾಕ್ತಾಯಿದ್ದೇನೆ ರೀ. ನೋಡ್ಬೋದು ಚೆನ್ನಾಗಿ ಬಂದಿದೆ. ಅಂದರೆ ಬೇಗ ಆಗುವಂಥದ್ದು ರೀ. ಸಾಯಂಕಾಲ ಸ್ನ್ಯಾಕ್ಸ್ ನಾವು ಬೋಂಡ ಅದು ಯಾವಾಗಲೂ ಮಾಮೂಲಿ ಮಾಡ್ತೀವಲ್ಲ, ಇದೊಂಥರ ಡಿಫ್ರೆಂಟಾಗಿ ಬೇಗ ಮಾಡುವಂಥದ್ದು ರೀ. ಇವಾಗ ನಮ್ಮದು ಈ ಸೈಡ್ ಹಾಕಿದೆ ನೋಡಿರಿ, ಈ ಸೈಡ್ನು ಸ್ವಲ್ಪ ಹಾಕೋಣ ರೀ. ಅಂದರೆ ಸ್ವಲ್ಪ ಗರಿ ಗರಿಯಾಗಿ ನಮ್ಮದು ಚೆನ್ನಾಗಿ ಬರುತ್ತೆ ರೀ. ಇವಾಗ ನಮ್ಮದು ರೆಡಿ ಆಗಿದೆ ರೀ. ಇದು ಬಬಲ್ಸ್ ಕಡಿಮೆ ಆಗಿದೆ ನೋಡ್ಬೋದು ರೀ. ನಮಗೆ ಇದು ಹೀಗೆ ತೆಗೆದ್ರೆ ಸಾಕು. ಅಂದರೆ ತುಂಬ ನಮ್ಮದು ಆಯಿಲು ಇಲ್ಲ ನೋಡಿರಿ, ಕಡಿಮೆ ಆಗಿದೆ. ಇದನ್ನು ತೆಗೆದಿಟ್ಕೋತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ತುಂಬ ಒಂದು 2 ಕಪ್ನಲ್ಲೇ ನೋಡಿರಿ ಇಷ್ಟು ತಗೊಂಡು ನಮ್ಮದು ಸೇವ್ ರೆಡಿಯಾಗಿದೆ. ಸ್ವಲ್ಪ ಒಂದು ಇದು ಕಡಲೆ ಹಿಟ್ಟಿದ್ರೆ, ಒಂಚೂರು ಅಕ್ಕಿ ಹಿಟ್ಟಿದ್ರೆ ನೋಡ್ಬೋದು ರೀ ಎಷ್ಟು ಚೆನ್ನಾಗಿ ಒಂದು ನಮ್ಮದು ಎಷ್ಟಪ್ಪ ಅಂದರೆ ಒಂದು 5-6 ಈ ಥರ ರೋಲ್ಗಳಾಗಿದ್ದಾವೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.